ಸಂಪೂರ್ಣ ರಾಗಗಳು ಅಥವಾ ರಕ್ತಿ ರಾಗಗಳು ಅಂತ ಹೇಳಿ ಇನ್ನೊಂದು ವಿಭಾಗ ಇದೆ. ಅಂತಹವುಗಳನ್ನು ಬಳಸಿ ಮಾತ್ರ ಈ ವೃತ್ತಗಳನ್ನು ಹಾಡ್ತೀವಿ. ಇಲ್ಲ ಅಂದರೆ ಮೊದಲೇ ಹೇಳಿದ ಐದು ಸ್ವರದ ರಾಗವಾಗಲಿ ಆರು ಸ್ವರದ ರಾಗವಾಗಲಿ ಹೊಂದೋದು ಈ ವೃತ್ತಗಳಿಗೆ ಕಷ್ಟ. ಇಂಥದೊಂದು ಔಚಿತ್ಯದ ಪ್ರಜ್ಞೆ ಈ ಕಾ ಚಂಪೂ ಕಾವ್ಯವನ್ನು ಓದೋದಕ್ಕಿಟ್ಕೊಂಡಾಗ ನಮಗೆ ಪೂರ್ಣ ಪ್ರಮಾಣದಲ್ಲಿ ಇರಬೇಕು. ಹಾಗಾಗಿ ಮಹಾಸ್ರಗ್ಧರೆ ವೃತ್ತದ ಒಂದು ಪದ್ಯ ಶಬರಶಂಕರ ವಿಳಾಸ, ಷಡಕ್ಷರ ದೇವ ವಿರಚಿತ, ಅಲ್ಲಿಂದ ತಗೊಂಡಿರುವಂಥದ್ದು. ಅರ್ಜುನ ತಪಸ್ಸಿಗೆ ಕೂತಿರ್ತಾನೆ, ಅವನಿಗೆ ಪಾಶುಪತಾಸ್ತ್ರ ಬೇಕು ಅನ್ನುವಂಥ ಇಚ್ಛೆ ಇರುತ್ತೆ. ಇಚ್ಛೆ ಇದ್ದವನು ಆ ತಪಸ್ಸನ್ನು ಮಾಡೋಕ್ಕೆ ಕೂತ್ಕೊಂಡಾಗ ಅವನು ಕೂತಿದ್ದ ಬಗೆ ಹೇಗಿತ್ತು ಮತ್ತು ಅವನ ಜೀವ ಪ್ರಾಣ ಮನಸ್ಸು ಇವೆಲ್ಲವೂ ಕೂಡ ಎಷ್ಟರ ಮಟ್ಟಿಗೆ ಏಕಾಗ್ರತೆಯಿಂದ ಇತ್ತು ಮತ್ತು ಅದು ಹೇಗಿತ್ತು ಅನ್ನುವುದನ್ನು ಷಡಕ್ಷರ ದೇವ ಬಹಳ ಸೊಗಸಾಗಿ ಹೇಳ್ತಾರೆ. ಆ ಮಹಾಸ್ರಗ್ಧರಾ ವೃತ್ತ, ಇದಕ್ಕೆ ನಾವು ಘನರಾಗಗಳನ್ನು ಬಳಸ್ತೀವಿ ಅಥವಾ ರಕ್ತಿ ರಾಗಗಳನ್ನು. ಪೂರ್ವಿ ಕಲ್ಯಾಣಿ ಅಂತ ಹೇಳಿ ಒಂದು ರಾಗ ಇದೆ. ಇದೆಲ್ಲ ಹೆಸರುಗಳು ಕಿವಿಗೆ ಬಿದ್ದಿರುತ್ತೆ ಅಥವಾ ಇಲ್ಲ ಅಂದ್ರೆ ಸುಮ್ಮನೆ ಹಾಗೆ ರಾಗದ ಮಾಧುರ್ಯವನ್ನು ಗಮನಿಸ್ಕೊಳ್ಳಿ ಸಾಕು. ತನು ವೃತ್ತಂ ನೇತ್ರದೊಳ್ ನೇತ್ರದ ಬಗೆ ಮನದೊಳ್ ತನ್ಮನಂ ಬುದ್ಧಿಯೊಳ್ ಬುದ್ಧಿ ನಿಶಾಂತಂ ಚಿತ್ತದೊಳ್ ಚಿತ್ತದ ನಿಲವದಹಂಕಾರದೊಳ್ ಸಂದಹಂಕಾರ ನಿಯೋಗಂ ಜೀವನುಳ್ ಜೀವನೆ ಪರಮನುಳಾಳ್ದೈಕ್ಯಮಂ ನಿಲ್ಮಿನಂ ಬೇರಿನಿ ಬಂದದಂಬೊಂದದಾನಂದದ ನಿಧಿಯನಿಸಲ್ ಸಾಲ್ವನಿರ್ದಂ. ಇಷ್ಟು ನಿಧಾನವಾಗಿ ಇದನ್ನು ಹಾಡಬೇಕು. ಪಕ್ಕದಲ್ಲಿಯೇ ಚಂಪಕಮಾಲೆಯನ್ನು ಹಾಡಿದಾಗ, ಅಂದರೆ ಲಘು ಅಕ್ಷರಗಳು ಬರುತ್ತೆ ಅಂತ ಹೇಳಿ ನಾವು ಅಂದ್ಕೊಂಡಾಗ ಅದರ ಒಳಗೆ ಷಡಕ್ಷರ ದೇವನಂತಹ ಕವಿ ಮಾಡುವಂತಹ ವಿನ್ಯಾಸವಿದೆಯಲ್ಲ. ಎಲ್ಲರೂ ಶಬರರಾಗಿ ಭೂಮಿಗೆ ಬರುವಾಗ ಪಾರ್ವತಿ ಮತ್ತು ಮಿಕ್ಕವರು ಕೂಡ ಬರ್ತಾರೆ. ಬಂದವರು ಹೇಗೆ ಇರ್ತಾರೆ ಅನ್ನುವಂಥದ್ದು.
ಸಿರಿ ಶಚಿ ವಾಣಿ ರೋಹಿಣಿ ಕರಾಳಿ ಕಳಾವತಿ ಕಾಳರಾತ್ರಿ ಸೌಂದರಿ ವನಲಕ್ಷ್ಮಿ ಶಾಕಿನಿ ಕಪಾಲಿನಿ ಡಾಕಿನಿ ಕಾಳಿ ಮಾರಿ ಶಾರ್ವರಿ ರತಿ ಮುಕ್ತಕೇಶಿ ಶವವಾಹಿನಿ ಮೋಹಿನಿ ಚಂಡಿ ಸಿದ್ಧಿ ಸಂಗರಚರಿ ಚಕ್ರಧಾರಿಣಿ ಮನೋನ್ಮನಿ ಮಾನಿನಿ ಎಂಬ ಶಕ್ತಿಯರ್. ಇದು ಚಂಪಕಮಾಲೆ. ಹೀಗೆ ಆರು ವೃತ್ತಗಳನ್ನು ಹಾಡಬೇಕಾದ್ರೆ ಮೇಲ್ನೋಟಕ್ಕೆ ಎಲ್ಲವೂ ನಾಲ್ಕೇ ಸಾಲು ಅಂತ ಅನ್ಸಿದ್ರೂ ಕೂಡ ಅದು ಬೇರೆ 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 ಕ್ರಮದಲ್ಲಿ ನಮ್ಮ ಮುಂದೆ ತೆರ್ಕೊಳ್ತಾ ಹೋಗುತ್ತೆ. ಅದಾದ ನಂತರ ಬಂದಂತಹ ಈ ಷಟ್ಪದಿ ಕಾವ್ಯಗಳ ಮಾಲಿಕೆ ಬಹಳ ವಿಶೇಷವಾದಂಥದ್ದು. ಅದರಲ್ಲೂ ಕುಮಾರವ್ಯಾಸ ಗಮಕ ವಾಚನ ಮಾಡುವಂತಹವರಿಗೆ ತೀರಾ ತೀರಾ ಚಾಲೆಂಜ್ ಮಾಡುವಂತಹ ಕವಿ. ಎಲ್ಲವೂ ಮೂರು ಸಾಲು ಮೂರು ಸಾಲು ಅಂತೆಲ್ಲ ನಾವು ಅಂದ್ಕೊಳ್ತೀವಿ, ಆದರೆ ಅವನು ತಂದು ಇರಿಸುವಂತಹ ಭಾವ ಮತ್ತು ಅವನು ಹೇಳುವಂತಹ ಕ್ರಮ, ಮಧ್ಯದಲ್ಲಿ ಅವನು ಕೊಡುವಂತಹ ಚಿತ್ರಣಗಳು ಇವೆಲ್ಲ ಇದೆಯಲ್ಲ, ಇದು ರಸಗಳು ಬಂದಾಗೇನೋ ಸ್ವಲ್ಪ ಇದ್ದರ ಮಟ್ಟಿಗೆ ಸೇಫ್ ಆಗಿಬಿಡ್ತೀವಿ. ಇದು ವೀರರಸ, ಇದು ರೌದ್ರ, ಅದಕ್ಕೆ ಬೇಕಾದ ರಾಗ ಏನೋ ಅಂತ ಹೇಳಿ. ಅದನ್ನು ಮೀರಿದಂತಹ ಭಾವಗಳು ಕಾವ್ಯದಲ್ಲಿ ಬಂದಾಗ ಆ ಸ್ಕೆಚ್ ಮಾಡ್ತಾನಲ್ಲ ಕುಮಾರವ್ಯಾಸನ ಕ್ಯಾನ್ವಾಸ್ ಅತಿ ದೊಡ್ಡದು. ಹಾಗೆ ಬಂದಂತಹ ಸಂದರ್ಭದಲ್ಲಿ ಏನು ಹಾಡಬೇಕು, ಹೇಗೆ ಹಾಡಬೇಕು ಅನ್ನೋದಿದೆಯಲ್ಲ, ಯಾಕೆಂದರೆ ಎದುರಿಗಿರೋರಿಗೆ ಅದು ಅಷ್ಟೇ ನೇರವಾಗಿ ತಲುಪಿ ಬಿಡಬೇಕು. ಹಾಗೆ ಹಾಡೋದು ಹೇಗೆ ಅನ್ನುವಂಥದ್ದನ್ನು ಆಯ್ಕೆ ಮಾಡಿಕೊಳ್ಳೋದು ಕುಮಾರವ್ಯಾಸನಲ್ಲಿ ಬಹಳ ಕಷ್ಟ ಆಗಿಬಿಡುತ್ತೆ. ಒಂದು ಪದ್ಯ ನಿಮ್ಮ ಗಮನಕ್ಕೆ, ಉದ್ಯೋಗ ಪರ್ವದ ಎಂಟನೆಯ ಸಂಧಿಯಿಂದ. ಕೃಷ್ಣ ರಾಯಭಾರಕ್ಕಾಗಿ ಬರ್ತಾನೆ ದುರ್ಯೋಧನನ ಆಸ್ಥಾನಕ್ಕಾಗಿ. ಬರಬೇಕಾದ್ರೆ ಹೇಗೆ ಬರ್ತಾನವನು? ರಥ ರಥದಲ್ಲಿ ಬಂದಿರ್ತಾನೆ. ಕುದುರೆಗಳನ್ನು ಹೂಡಿಕೊಂಡಿದ್ದಂತಹ ರಥ ಆಗಿದ್ರಿಂದ ಕುದುರೆಗಳ ಗೊರಸುಗಳ ಮಧ್ಯೆ ಇರುವ ಜಾಗದಿಂದ ಆ ಧೂಳು ಹೀಗೆ ಬುಗ್ಗೆಯಾಗಿ ಮೇಲೆತ್ತಿರುತ್ತೆ. ಟಾರ್ ರಸ್ತೆಯಲ್ಲಿ ಓಡಾಡೋರಿಗೆ ಧೂಳು ಹೆಂಗೆ ಮೇಲಕ್ಕೆ ಬರುತ್ತೆ ಅಂತ ಗೊತ್ತಾಗಲ್ಲ. ಅಂದರೆ ಮಣ್ಣಿನ ರಸ್ತೆಯಲ್ಲಿ ಓಡಾಡಿದರೆ ಅದು ಗೊತ್ತಾಗುತ್ತೆ ಧೂಳು ಹೇಗೆ ಬರುತ್ತೆ ಅಂತ. ಹಾಗೆ ಬಂದ ಬಂದಂತಹ ಧೂಳು ಈ ಕೃಷ್ಣನ ಕೂದಲಿನ ಕೊನೆಯ ಭಾಗದ ಮೇಲೆ ಕೂತು, ಮತ್ತೆ ಅವನ ಮೀಸೆಯ ಅಂಚಿನಲ್ಲಿ ಕೂತು, ಕಪ್ಪಗಿದ್ದ ಕೂದಲು ಒಂದು ಮಾದರಿಯಲ್ಲಿ ಕೆಂಬಣ್ಣವಾಗಿತ್ತು. ಅದನ್ನ ಕುಮಾರವ್ಯಾಸ ಬರೀತಾನೆ. ಈ ಭಾಗದಲ್ಲಿ ಬರುವ ಒಂದೆರಡು ಪದ್ಯಗಳಿಗೆ ಸಂವಾದಿಯಾದಂಥ ಮತ್ತೊಂದು ಪದ್ಯ ಇಲ್ಲ. ಎಲ್ಲರೂ ಕಾಯ್ತಾ ಇರ್ತಾರೆ, ಕೃಷ್ಣ ಬರ್ತಾನೆ ನಮ್ಮನೆಗೆ, ಯಾಕೆಂದ್ರೆ ಎಲ್ಲರಿಗೂ ಡಿಗ್ನಿಟಿ, ನಾನ್ ದೊಡ್ಡವನು ಅಂತ. ಭೀಷ್ಮರನ್ನೂ ಸೇರಿಸಿ ಎಲ್ಲರೂ ಸಿದ್ಧ ಆಗಿದ್ದಾಗ ಏನೂ ಸಿದ್ಧ ಮಾಡದೇ ಇದ್ದ ಒಂದು ಮೂಲೆಯಲ್ಲಿ ಕೂತಿರ್ತಾನೆ ಅವನ ಮನೆ ಬಾಗಿಲಲ್ಲಿ ವಿದುರ. ಆವಾಗ ಅವನ ಮನೆಯ ಬಾಗಿಲಿಗೆ ಕೃಷ್ಣ ಬಂದಂತಹ ಕ್ರಮ ಹೀಗಿತ್ತು. ಹ್ಮ್ ಸಿರಿಮೊಗದ ಕಿರುಬೆ ಮರ, ಸಿರಿ ಮೊಗದ ಕಿರುಬೆ ಮರ, ತೇಜಿಯ ಕುರಪುಟದ ಕೆಂದೂಡಿ ಸೋಂಕಿದ ಸಿರಿಮುಡಿಯ ಕುಡಿ ಮೀಸೆಯಲಿ ಕೆಂಪು ಅಡರ್ದ ರೇಣುಗಳ ಕರಮರೀಚಿಯ ಜಳಕೆ ಬಾಡಿದ ತರುಣ ತುಳಸಿಯ ದಂಡೆ, ಕರಮರೀಚೆಯ ಜಳಕೆ ಬಾಡಿದ ತರುಣ ತುಳಸಿಯ ದಂಡೆಯೊಪ್ಪುವ ಗರುವ ದೇವನ ಬರವ ಕಂಡನು, ಗರುವ ದೇವನ ಬರವ ಸಿರಿಮೊಗದ ದೇವನ ಬರವ, ಸಿರಿಮುಡಿಯ ಕುಡಿ ಮೀಸೆಯಲಿ ಕೆಂಪಡರ್ದ ರೇಣುಗಳ ಸಿರಿಮೊಗದ ಕರಮರೀಚಿಯ ಜಳಕೆ ಬಾಡಿದ ತರುಣ ತುಳಸಿಯ ದಂಡೆಯೊಪ್ಪುವ ಗರುವ ದೇವನ ಗರುವ ದೇವನ ಮರವ ಕಂಡನು ಬಾಗಿಲಲಿ ವಿದುರ ದೇವನ ಮನವ ಕಂಡನು ಬಾಗಿಲಲಿ ವಿದುರ.
ಇದೇ ಭಾಗದಲ್ಲಿ ಇನ್ನೊಂದು ಪದ್ಯವಿದೆ, ಬಹಳ ಒಳ್ಳೆಯ ಪದ್ಯ. ಏನೂ ಇಲ್ಲದ ವಿದುರನ ಮನೆಯಲ್ಲಿ ಇದ್ದಿದ್ದೇ ಒಂದು ಸಣ್ಣ ಕುಡಿದೆಯಷ್ಟು ಹಾಲು. ಆ ಹಾಲನ್ನು ಕುಡಿದು ಸಂತೃಪ್ತನಾಗುವಂತಹ ಹರಿ. ಇದರಲ್ಲಿ ಮೇಲೆ ಹೇಳಿದ ನವರಸ ಶಾಂತವೂ ಅಲ್ಲಿ ಬರೋದಿಲ್ಲ, ಆದರೆ ಶಮದ ಭಾಗಗಳು ಬರುವಂತಹ ಮಾದರಿ ಇದು. ಒಲವರವೇ ಕೌತುಕಮು, ಒಲವರವೇ ಕೌತುಕಮು, ಪಾಲ್ಗಡಲ ಒಳಗೆ ಮಲಗುವ ವಿಷ್ಣು, ವಿದುರನ ನಿಲಯದೊಳಗೊಕ್ಕುಡಿದೆ ಹಾಲಲಿ ಹಸಿವನು ಅಕ್ಕಿದನು. ಪಾಲ್ಗಡಲೊಳಗೆ ಮಲಗುವ ವಿಷ್ಣು, ವಿದುರನ ನಿಲಯದೊಳಗೊಕ್ಕುಡಿದೆ ಹಾಲಲಿ ಹಸಿವನು ಕಿದನು. ಹೊಲವು ಗೆಡಿಸಿದನು ಅಖಿಲ ನಿಗಮಂಗಳನು, ತನ್ನರಿಕೆಯಲಿ ಭಜಕಂಗೊಲಿದು ದಾನೈತರನು, ಕರುಣದ ಘನತೆಯನೆ ಲೋಕ. ಕ್ಷೀರ ಸಮುದ್ರದಲ್ಲಿ ಮಲಗುವಂತಹ ವಿಷ್ಣು ವಿದುರನ ಮುಂದೆ ಕೈಯೊಡ್ಡಿ ಅವನು ಕೈಗೆ ಹನಿಸಿದ ಒಂದು ಕುಡಿತೆ ಹಾಲನ್ನ ಕುಡಿದು ಅದರಲ್ಲಿ ತನ್ನ ಹಸಿವನ್ನ ತೃಪ್ತಿಪಡಿಸಿಕೊಂಡ. ಹಿಂದಿನ ಪದ್ಯಗಳೆಲ್ಲ ದಯಮಾಡಿ ಒಂದ್ಸರಿ ಓದಿ, ನಿಮ್ಮ ಗಂಟ್ಲು ಹೇಗಾದರೂ ಇರಲಿ, ಸಂಗೀತ ಬರುತ್ತೋ ಬಿಡುತ್ತೋ, ಗಟ್ಟಿಯಾಗಿ ಓದೋದಿದೆಯಲ್ಲ, ನಮಗೆ ನಾವೇ ತೃಪ್ತಿ ಪಟ್ಕೊಳ್ಬಹುದು. ಯಾಕಂದ್ರೆ ಅದರ ಮುಂದುವರಿಯುತ್ತೆ. ಹಾಗೆ ಒಂದು ಹನಿ ಬಿದ್ದದ್ದು ಹರಿಯದ ಪದಗಳ ಮೇಲೆ ಬಿದ್ದಾಗ ಹರಿಯ ಪದ ಕಮಲಾಭಿಷೇಕದ ವರ ಪಯೋಬಿಂದುಗಳು ಕೌರವನ ಅರಮನೆಯನ್ ಒಳಕೊಂಬುವ ಓಲ್ಕಡಲಾಗಿ ಕೈಗೊಳ್ಳಲು ಅರರೆ ಮುರಹರನೊಡನೆ ಹಾಲಿನ ಶರಧಿ ಮೇರೆಯನ್ ಒಡೆದು ಇಳೆಗೆ ಇಳಿದುದು ಅಚ್ಚರಿ ಎನ್ನುತ್ತ ಭೀಷ್ಮಾದಿಗಳು ಹೊಗಳಿದರು ಮುರಹರನ. ಈ ಪದ್ಯ ಮುಂದುವರಿಯತ್ತ ಹಾಗೆ. ಇಂಥದನ್ನೆಲ್ಲ ಓದಿದ್ರೆ ಬರುವ ಸೌಖ್ಯ ಇದೆಯಲ್ಲ, ಕಾವ್ಯ ಅರ್ಥ ಆಗುವ ಕ್ರಮ ಇದೆಯಲ್ಲ, ಅದು ತುಂಬ ಬೇರೆಯಾಗಿರುತ್ತೆ. ಕುಮಾರವ್ಯಾಸನದ ಇನ್ನೊಂದು ಪದ್ಯವನ್ನ, ನಿಮಗೆ ಓದ್ ತೋರಿಸ್ತೀನಿ. ಅಂದರೆ ನಾವು ಪ್ರಾಸ ಎಲ್ಲ ಮಾತಾಡ್ತೀವಿ, ದ್ವಿತೀಯ ಅಕ್ಷರ ಪ್ರಾಸ ಎಲ್ಲವನ್ನು ಹೇಳ್ತೀವಿ. ಸಂಗೀತದಲ್ಲಿ ಬಹಳ ಮೇಲ್ಮಟ್ಟದ ಅಭ್ಯಾಸ ಮಾಡಿದಾಗ ತತ್ತಕಾರವನ್ನು ಮಾಡೋದು ಅಂತ ಇದೆ. ಯಾರಿಗಾರು ತಾಳವಾದ್ಯದ ಪರಿಚಯ ಇದ್ದರೆ ಅದು ಗೊತ್ತಿರುತ್ತೆ ಅದು ಹೇಗೆ ಅಂತ ಹೇಳಿ. ವಿಶೇಷವಾಗಿ ಚೌಕಕಳೆ ಪಲ್ಲವಿ ಮತ್ತು ದ್ವಿಕಳೆ ಪಲ್ಲವಿಯನ್ನು ಹಾಡಬೇಕಾದ್ರೆ ಇವುಗಳನ್ನು ಮಾಡಲಾಗತ್ತೆ. ಅದನ್ನು ತಾ ಅನ್ನ ಇಟ್ಕೊಂಡು ಮಾಡುವಂಥದ್ದು. ಅಲ್ಲಿ ಒಟ್ಟಾರೆಯಾಗಿ ಇರುವಂಥದ್ದು ಮೂರೇ ಅಕ್ಷರ ಅನಂತ ಅಂತ ಹೇಳಿ ಆರಂಭವಾಗುವುದೇ ತಾಯಿಂದ. ಹ್ಮ್ ತ ತನುಂ ದತ್ತನನುಂ ತದನನುಂ ತನುಂ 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 ತತ್ತನುಂ ದತ್ತನನುಂ ನಂ ತದನನುಂ ದತ್ತಾನನುಂ ದಂ ತ ನಂ ತ ತನುಂ ತನುಂ ತನಂ ನಂ ತನಂ ತನಂ ನಂ ತನಂ ತ ತನನುಂ ತನನಂ ನಂ ದತ್ತಾನನಂ ತಂ ತನಂ ತ ತನನುಂ ತ ಅನಂತನಂ ತ ತನುಂ ತ. ಇದು ಚಿಕ್ಕ ಭಾಗ ನಾನು ಹಾಡಿದ್ದು. ಇದನ್ನು ಇಟ್ಕೊಂಡೇ ನಾವು ಮ್ಯಾಥಮೆಟಿಕಲ್ ಪರ್ಮ್ಯುಟೇಷನ್ ಕಾಂಬಿನೇಷನ್ ಅನ್ನ ಮಾಡುವಂಥದ್ದು. ಅದರ ಜೊತೆಗೆ ಮೃದಂಗದ ಆರಂಭದ ಪಾಠಗಳೆಲ್ಲವೂ ಆರಂಭ ಆಗದೆ ಹೀಗೆ: ತ ಅದಿ ಅದದ್ದಿತ್ತೋ ನಂ ನಂ ತೋ ಧಿತ್ತದ್ಧಿತ್ತೋ ನಂ ನಂ ತೋ ದಿತ್ತತ್ತ ತತಕಿಟತ ತದ್ಧಿತ್ತ ತಕಧಿತ್ತ ತದ್ಧಿತ್ತೋ ನಂ ತನಂ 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 ತಧಿತ್ತ. ಇದು ಪಾಠದ ಕ್ರಮ. ಅದು ಈ ಕುಮಾರವ್ಯಾಸ ದ್ವಿತೀಯಾಕ್ಷರವಾಗಿ ತಕಾರವನ್ನು ಇಟ್ಕೊಳ್ತಾನೆ ಅವನು. ಈ ಇವು ಇವು ಗೊತ್ತಿದೆ ತತ್ತಕಾರಗಳು, ಇಲ್ಲ ಅಂದ್ರೆ ಹಾಗೆ ಬರೆಯೋಕ್ಕಾಗೋದಿಲ್ಲ ಅವುಗಳನ್ನು. ಅದನ್ನ ಭೀಷ್ಮರ ಭೀಷ್ಮ ಪರ್ವದಲ್ಲಿ ಬರುವಂಥ ಒಂದು ಪದ್ಯ, ರಥವನ್ನ ಹೇಗೆ ಚಲಿಸ್ದ ಈ ಕೃಷ್ಣ ಅನ್ನುವಂಥವನು. ಭೀಷ್ಮರು ಅಷ್ಟೇ ಮಹಾಬಲಾಢ್ಯರು, ಮತ್ತು ಅವರಿಗೆ ಗೊತ್ತಿತ್ತು ಯಾವ ಕಡೆ ತಿರುಗಿದ್ರೆ ಬಾಣ ಪ್ರಯೋಗ ಎಲ್ಲಿಂದ ಆಗತ್ತೆ ಅಂತೇಳಿ. ಯಾಕೆಂದ್ರೆ ಅವರ ಗರಡಿಯಲ್ಲಿ ಬೆಳೆದವನು ಈ ಅರ್ಜುನ. ಹಾಗಾಗಿ ಮುರಹರ ರಥವನ್ನ ತಿರುಗಿಸ್ತಾನೆ. ಹ್ಮ್ ಎತ್ತಲೊಲೆದನದೆತ್ತ ಸರಿದನದೆತ್ತ ಜಾರಿದನೆತ್ತ ತಿರುಗಿದನೆತ್ತ ಹಿಂಗಿದನೆತ್ತ ಲೌಕಿದ ಎತ್ತಲುರುಬಿದನತ್ತಲತ್ತಲು ರಥ ಹಯವ ಬಿಡದೊತ್ತೆ ಬೀದಿಗೆ ನೂಕಿ ಪಾರ್ಥನ ಮುತ್ತಯ್ಯನ ಸುಮುಖಕ್ಕೆ ಬಿಡದೌಕಿದನು ಮುರವೈರಿ.
ಪಾರ್ಥನ ಮುತ್ತಯ್ಯ ಎತ್ತಲೊಲೆದನ ಎತ್ತ ಸರಿದನ ಎತ್ತ ಜಾರಿದನ್ ಎತ್ತ ತಿರುಗಿದನ್ ಎತ್ತ ಹಿಂಗಿದನ್ ಎತ್ತ ಲೌಕಿದನ್ ಎತ್ತಲುರುಬಿದನು ಅತ್ತಲತ್ತನು ಅತ್ತಲತ್ತನು ರಥವ ಬಿಡದೆ ನೂಕಿ ಪಾರ್ಥನ ಮುತ್ತಯ್ಯನ ಸುಮುಖಕ್ಕೆ ಬಿಡದೆ ಔಕಿದನು ಮುರವೈರಿ. ಅತ್ತಲೂ ಬಿಡದೆ ಔಕಿದನು ರಥವ ಮುರವೈರಿ. ಇದು ಅವನ ಪ್ರಯೋಗ. ಅದರಲ್ಲೂ ಕೆಲವು ಕಡೆಯಂತೂ ಹೇಳೋಕ್ಕಾಗೋದೇ ಇಲ್ಲ. ಅಂದರೆ ನಮ್ಮ ಸ್ವರ, ನಮ್ಮ ರಾಗ, ನಮ್ಮ ಭಾವ ಎಲ್ಲವೂ ತೀರ ನಿಂತು ಹೋಗಿಬಿಡುತ್ತೆ. ಅಂತಹ ಭಾಗಗಳು ಇದೆ. ಸಂಗೀತವೂ ಹೊರತರಲು ಸಾಧ್ಯವಾಗದಂತಹ ಜಾಗಗಳು. ಸಾಹಿತ್ಯ ಇರುತ್ತೆ, ಇಲ್ಲ ಅಂತಲ್ಲ ಅಲ್ಲಿ. ಆದರೆ ಆ ಸಾಹಿತ್ಯವನ್ನು ಹೇಗೆ ಹೇಳೋದು ಅಂತ ಹೇಳಿ ಆರಂಭಿಸಿದರೂ ಕೂಡ ಅದನ್ನು ಸುಮಾರು ಒಂದು ನಾನ್ನೂರು ಐನೂರು ಸರಿ ಹಾಡಿದ್ರೂ ಕೂಡ ಇಲ್ಲಿವರೆಗೂ ಅದು ಏನೋ ಅವನು ಹೇಳಿದ್ದಾನೆ, ಅದನ್ನು ಸಮರ್ಥವಾಗಿ ಹೇಳಕ್ ಆಗಿಲ್ಲ ಅನ್ನುವ ಅತೃಪ್ತಿಯನ್ನು ಉಳಿಸುವ ಜಾಗಗಳು ಇಲ್ಲ. ಇದ್ರ ಇದರಲ್ಲಿ ಏನೋ ಕಡಿಮೆ ಆಯಿತು ಅಂತ ಹೇಳಿ ಈ ಇದೇ ಕೃತಿಯನ್ನು ಶಾಸ್ತ್ರೀಯ ನೃತ್ಯಕ್ಕೆ ತಂದಾಗಲೂ ಕೂಡ ಈ ಭಾಗ ಬಂದಾಗ ನೃತ್ಯಪಟುಗಳು ಕೈ ಜೋಡಿಸಿ ಅಂಜಲಿಯನ್ನು ಮಾಡಿ ನಿಂತರೆ ಹೊರತು ಅದನ್ನು ಮತ್ತೇನು ಮಾಡಲಿಲ್ಲ, ಮಾಡಕ್ ಆಗಲಿಲ್ಲ. ಇಂತಹ ಜಾಗಗಳೂ ಕೂಡ ಒಂದು ಕಾವ್ಯದ ಒಳಗೆ ಇರುತ್ತೆ. ಅದಕ್ಕೆ ಬಹಳ ಸ್ಪಷ್ಟ ಉದಾಹರಣೆ ಅಂತ ಹೇಳಿ ಅಂದರೆ ಇದೇ ಉದ್ಯೋಗ ಪರ್ವದಲ್ಲಿ ಬರುವಂತಹ ಆ, ಸಂಧಿ ಮಾಡುವ ಪ್ರಸಂಗದಲ್ಲಿ ಬಂದಾಗ ಕೃಷ್ಣನನ್ನ ಕಟ್ಟುವ ಪ್ರಯತ್ನವನ್ನ ನಮ್ಮ ದುರ್ಯೋಧನ ತುಂಬ ಚೆನ್ನಾಗಿ ಆಯೋಜನೆ ಮಾಡ್ಕೊಂಡಿರ್ತಾನೆ. ಅವನನ್ನು ಕಟ್ಟಿ ಹಾಕ್ಬಿಡ್ತೀನಿ ಅಂತ ಹೇಳಿ ವಿದುರ ಹೇಳ್ದ, ಕಟ್ಟಕ್ಕಾಗಲ್ಲ ಅಂತ. ಅವನಿಗೊಂದು ಪ್ರಶ್ನೆ, ಕೃಷ್ಣ ಅಂದ್ರೆ ಒಂದು ದೇಹ, ಈ ದೇಹ ಕಟ್ಟಕ್ಕ.